Hey guys, ಎಲ್ಲರಿಗೂ ನನ್ನ ಚಾನಲ್ ನಲ್ಲಿ welcome. So guys, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, so just for three hundred ರುಪೀಸ್ಗೆ personal reading consultation charges ನ ಇಟ್ಟಿದೀವಿ. ಎಸ್, ತ್ರೀ ಹಂಡ್ರೆಡ್ ರುಪೀಸ್ಗೆನೆ. ಸೊ ಸಾಕಷ್ಟು ಜನ ಮ್ಯಾಮ್ ಫೋರ್ ಹಂಡ್ರೆಡ್ ರುಪೀಸ್ನ ಸದ್ಯಕ್ಕೆ ನಮ್ಮ ಕೈಲಿ ಅಫೋರ್ಡ್ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ದೀರಾ. ಸೊ ಯಾರಿಗೆ ಫೋರ್ ಹಂಡ್ರೆಡ್ ರುಪೀಸ್ ಅಫೋರ್ಡ್ ಮಾಡೋದಿಕ್ ಆಗ್ತಾ ಇಲ್ಲ, ಸೊ ಅವರು ಖಂಡಿತವಾಗ್ಲೂ ಕೂಡ ತ್ರೀ ಹಂಡ್ರೆಡ್ ರುಪೀಸ್ಗೆ ಪರ್ಸನಲ್ ರೀಡಿಂಗ್ ನ ತಗೊಳ್ಬಹುದು. ಸೊ ಸೇಮ್ ಅನ್ಲಿಮಿಟೆಡ್ ಕ್ವಶನ್ಸ್, ಎಷ್ಟು ಕ್ವಶನ್ಸ್ ಆದ್ರೂ ಕೇಳ್ಬೋದು, ಎಷ್ಟೊತ್ತಾದ್ರೂ ಮಾತಾಡ್ಬೋದು, ಎಷ್ಟೇ ಕ್ವಶನ್ಸ್ ಕೇಳಬೇಕು, ಎಷ್ಟೊತ್ತೇ ಮಾತಾಡ್ಬೇಕು ಅಂತ ಯಾವುದೇ ರೀತಿ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರೋದಿಲ್ಲ. Job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫ್ ಅಲ್ಲಿ ಏನಾಗತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂತ ಅಂದ್ರೆ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ನೀವು ಪೇ ಮಾಡಿ ನೀವು ಪ್ರಶ್ನೆನ ಕೇಳ್ಬಹುದು. ಅಂಡ್ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಬಂದು ಜಸ್ಟ್ ನಾನು ಟ್ವೆಂಟಿ ಫೋರ್ತ್ ಮಾತ್ರ ಈ ಒಂದು ಆಫರ್ ಇಟ್ಟಿದ್ದೀನಿ. ಸೊ ಜುಲೈ ಟ್ವೆಂಟಿ ಫೋರ್ತ್ ಮಾತ್ರ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರುತ್ತೆ. ಸೊ ಆಮೇಲೆ ನಾನು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ನ ಕಂಟಿನ್ಯೂ ಮಾಡೋದಿಲ್ಲ. ಸೊ ಇಪ್ಪತ್ನಾಲ್ಕನೇ ತಾರೀಕುವರೆಗೂ ಈ ಒಂದು ತ್ರೀ ಹಂಡ್ರೆಡ್ ರುಪೀಸ್ ಆಫರ್ ಇರುತ್ತೆ. ಸೊ ಇಂಟ್ರೆಸ್ಟ್ ಇರೋರು ನೀವು ಬುಕ್ ಮಾಡ್ಕೊಂಡು ನಿಮ್ಮ ರೀಡಿಂಗ್ಸ್ನ ಕೇಳ್ಕೋಬಹುದು. ಓಕೆ, ಸೊ ನೆಕ್ಸ್ಟ್ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗಿದ್ದಾರೆ, ರಿಲೇಶನ್ಶಿಪ್ ಅಲ್ಲಿ ಇದ್ದಾರೆ, ಅಥವಾ ಈ ಒಂದು ವ್ಯಕ್ತಿ ಈ ಒಂದು ವಿಡಿಯೋ ಮದ್ವೆ ಆಗಿರೋರ್ಗೂ ಕೂಡ ರೆಸೊನೇಟ್ ಆಗತ್ತೆ ಅಂತ ಹೇಳ್ತೀನಿ. ಸೊ ಎಸ್ ಗೈಸ್, ಸೊ ಈ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂತ ಅಂದ್ರೆ, ಸೊ ನೀವ್ ಯಾರ ಜೊತೆ ರಿಲೇಶನ್ಶಿಪ್ ಅಲ್ಲಿ ಇದ್ದೀರಾ, ಸಂಬಂಧದಲ್ಲಿದ್ದೀರಾ, ಆ ಒಂದು ವ್ಯಕ್ತಿಯ ಮನಸ್ಥಿತಿ ಯಾವ ತರ ಇದೆ ಈ ಒಂದು ಸಂಬಂಧದ ಮೇಲೆ, ಈ ಒಂದು ಪ್ರೀತಿ ಮೇಲೆ, ಆ ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಯಾವ ತರ ಇದೆ, ಅವರ ಮೈಂಡ್ ಸೆಟ್ ಯಾವ ತರ ಇದೆ ಅನ್ನೋದನ್ನ ಒಂದು ಜನರಲ್ Love Reading ನ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಇವಾಗ ನೋಡೋಣ ನಿಮ್ಮ ವ್ಯಕ್ತಿಯ ಮನಸ್ಥಿತಿ ಯಾವ ತರ ಇದೆ ಒಂದು ಸಂಬಂಧದ ಮೇಲೆ, ಈ ಒಂದು ಪ್ರೀತಿ ಮೇಲೆ ಅನ್ನೋದನ್ನ ಇವಾಗ ತಿಳ್ಕೊಳ್ಳೋಣ. Let's begin. Oh. So bottom of the card three of wands ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, we have three of wands and Hanged Man, okay, and Devil, Eight of Cups and Eight of Swords. Okay, ಓಕೆ ಗೈಸ್, ಸೊ ನೀವ್ ಯಾರ ಬಗ್ಗೆ ಯೋಚನೆ ಮಾಡಿ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮ ಪಾರ್ಟ್ನರ್ ಅವರ ಮೈಂಡ್ ಸೆಟ್ ಯಾವ ತರ ಇದೆ ಒಂದು ಸಂಬಂಧದ ಮೇಲೆ, ಒಂದು ಪ್ರೀತಿಯ ಮೇಲೆ, ನಿಮ್ಮ ಮೇಲೆ ಅಂತ ಅಂದ್ರೆ, ಈ ಒಂದು ವ್ಯಕ್ತಿ ಎಲ್ಲೋ ಒಂದು ಕಡೆ ನಿಮ್ಗೆ ಟೈಮ್ ಕೊಡ್ತಾ ಇಲ್ಲ, ನಿಮ್ ಜೊತೆಗೆ ಮಾತಾಡೋದಿಕ್ ಆಗ್ತಾ ಇಲ್ಲ, ನೀವಾಗ ನೀವೇ ಕಾಲು ಮೆಸೇಜ್ ಮಾಡಿದ್ರು ಕೂಡ ಈ ಒಂದು ವ್ಯಕ್ತಿ ಅದಕ್ಕೆ ಸರಿಯಾಗಿ ರೆಸ್ಪಾಂಡ್ ಮಾಡೋದಿಕ್ ಆಗ್ತಾ ಇಲ್ಲ. ಸೊ ನಿಮ್ಮ ವ್ಯಕ್ತಿ ಅವರ ಕರಿಯರ್ ಮೇಲೆ ತುಂಬಾನೇ ಫೋಕಸ್ಡ್ ಆಗಿದ್ದಾರೆ. ಇನ್ the same time ಈ ಒಂದು ವ್ಯಕ್ತಿಗೆ ಅವರ ಕಮಿಟ್ಮೆಂಟ್ಸ್ ಹೆಚ್ಚಾಗ್ತಾ ಇದೆ. ಫ್ಯಾಮಿಲಿ ಕಮಿಟ್ಮೆಂಟ್ಸ್ ಆಗಿರ್ಬೋದು, ಕರಿಯರ್ ಮೇಲೆ ಆಗಿರ್ಬೋದು, ಫೈನಾನ್ಷಿಯಲ್ ಆಗಿರ್ಬೋದು. ಸೊ ತುಂಬಾನೇ ಅವ್ರಿಗೆ ಬ್ಯುಸಿ ಇದ್ದಾರೆ ಅಂತ ಹೇಳ್ಬೋದು. So this person is not so free. So ಮೊದ್ಲಿನ ತರ ಅವರು ಇವಾಗ ನಿಮ್ಗೆ ಫ್ರೀ ಆಗಿ ಟೈಮ್ ಕೊಡ್ತಾ ಇಲ್ಲ, ಅಥವಾ ಸಮಥಿಂಗ್ ಈ ಒಂದು ವ್ಯಕ್ತಿ ಅವರ ಜೀವನದಲ್ಲಿ ತುಂಬಾನೇ ಬರ್ಡನ್ ಅಲ್ಲಿ ಇದ್ದಾರೆ, ತುಂಬಾ ಕಷ್ಟದಲ್ಲಿದ್ದಾರೆ, ಸ್ಟ್ರಗಲ್ ಅಲ್ಲಿ ಇದ್ದಾರೆ ಅಂಡ್ ಅವರ ಜೀವನ ತುಂಬಾ ಕಷ್ಟಕರವಾಗಿದೆ ಅಂತ ಹೇಳ್ಬೋದು. ಸೊ ಅವರು ನೀವ್ ಅನ್ಕೋತಾ ಇದ್ರ ನನ್ನ ವ್ಯಕ್ತಿ ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ, ಮೀಟ್ ಮಾಡ್ತಾ ಇಲ್ಲ ಅಂತ ನೀವು ತುಂಬಾ ಸತಿ ನೀವು ಅನ್ಕೋತಾ ಇದ್ರ. ಬಟ್ ಈ ಒಂದು ವ್ಯಕ್ತಿ ಅವರು ನಿಮಗೆ ಬೇಕು ಅಂತ ಅವಾಯ್ಡ್ ಮಾಡ್ತಾ ಇಲ್ಲ, ಇಗ್ನೋರ್ ಮಾಡ್ತಾ ಇಲ್ಲ. ಈ ಒಂದು ವ್ಯಕ್ತಿಯ ಜೀವನದಲ್ಲಿ ಸದ್ಯಕ್ಕೆ this person is in eight of swords energy. ತುಂಬಾನೇ ಬರ್ಡನ್ ಅಲ್ಲಿದ್ದಾರೆ, ಸ್ಟ್ರಗಲ್ ಅಲ್ಲಿದ್ದಾರೆ, ಕಷ್ಟ ಪಡ್ತಿದ್ದಾರೆ. ಸೊ ತುಂಬಾನೇ ಸಾಲ ಜಾಸ್ತಿ ಆಗ್ತಿರ್ಬೋದು, ಕಮಿಟ್ಮೆಂಟ್ ಜಾಸ್ತಿ ಆಗ್ತಿರ್ಬೋದು, ಫ್ಯಾಮಿಲಿ ಇಶ್ಯೂಸ್ ನಡೀತಿರ್ಬೋದು. ಅದ್ರ ಜೊತೆಗೆ ಈ ಒಂದು ವ್ಯಕ್ತಿ ತುಂಬಾ ಟ್ರಾವೆಲಿಂಗ್ ಮಾಡ್ತಿದ್ದಾರೆ. ಟ್ರಾವೆಲಿಂಗ್ ಮಾಡೋದು, ಬೇರೆಯವ್ರ ಹತ್ರ ಮೀಟ್ ಮಾಡೋದು, ಡಿಸ್ಕಸ್ ಮಾಡೋದು, ಕರಿಯರ್ ವೈಸ್ ತುಂಬಾನೇ ಇವರು ಆಕ್ಯುಪೈಡ್ ಆಗಿದ್ದಾರೆ. ಸೊ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕ ಹಾಗೆ ಈ ಒಂದು ವ್ಯಕ್ತಿ ನಿಮಗೆ ಟೈಮ್ ಕೊಡೋದಿಕ್ ಆಗ್ತಿಲ್ಲ ಅಂಡ್ ಈ ಒಂದು ವ್ಯಕ್ತಿ ನಿಮ್ಮ ಜೀವನದಲ್ಲಿ ಎಂಜಾಯ್ ಮಾಡೋದಿಕ್ ಆಗ್ತಾ ಇಲ್ಲ ಅಂತ ಅವ್ರಿಗೂ ಕೂಡ ತುಂಬಾನೇ ಯೋಚನೆ ಬರ್ತಾ ಇದೆ. ಸೊ ನನ್ನ ವ್ಯಕ್ತಿ ಹತ್ರ ನಾನು ಏನ್ ಪ್ರಾಮಿಸ್ ಮಾಡಿದೆ, ಆ ಪ್ರಾಮಿಸ್ ಗಳನ್ನ ಉಳಿಸ್ಕೊಳ್ಳೋದಿಕ್ ಆಗ್ತಿಲ್ಲ, ಅವ್ರಿಗೆ ನಾನು ಸರಿಯಾಗಿ ಮಾತು ಆಡ್ಸೋದಿಕ್ ಆಗ್ತಿಲ್ಲ, ನಂದೇ ಆದಂತ ನನ್ನ ಜೀವನದಲ್ಲಿ ನಾನು ಮುಳುಗೋಗ್ತಾ ಇದ್ದೀನಿ, ಇವರು ನನ್ನ ಜೀವನದಲ್ಲಿ ಖುಷಿಯಾಗಿಲ್ಲ, ಅವರು ನನ್ನಿಂದ ಅವ್ರಿಗೆ ಯಾವೇ ರೀತಿಯ ಖುಷಿ ಸಿಗ್ತಾ ಇಲ್ಲ, ಸಂತೋಷ ಸಿಗ್ತಾ ಇಲ್ಲ, ಎಂಜಾಯ್ಮೆಂಟ್ ಸಿಗ್ತಾ ಇಲ್ಲ. ಸೊ ಅವರ ಕಷ್ಟನೂ ನಾನು ಅರ್ಥ ಮಾಡ್ಕೋಬೇಕು, ಬಟ್ ನನ್ನ ಜೀವನದಲ್ಲಿ ತುಂಬಾ ಕಷ್ಟ ಇದೆ, ಅದನ್ನ ನಾನು ಅವ್ರ ಹತ್ರ ಹೇಳಿದ್ರು ಅರ್ಥ ಮಾಡ್ಕೋತಾರೆ, ಬಟ್ ಯಾವಾಗ್ಲೂ ಕೂಡ ಇವರು ನನಗೋಸ್ಕರ ಅವ್ರ ಜೀವನದಲ್ಲಿ ತುಂಬಾ ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಸೊ ನನಗೆ ಇದನ್ನೆಲ್ಲ ನೀನ್ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿ ಹೇಳಿ ನನ್ಗೂ ಸಾಕಾಗ್ಬಿಟ್ಟಿದೆ. ಸೊ ಇವ್ರನ್ನ ನಾನು ಆದಷ್ಟು ಬೇಗ ಡೆಫಿನೆಟ್ಲಿ ಮೀಟ್ ಮಾಡ್ಬೇಕು, ಮಾತಾಡ್ಸ್ಬೇಕು, ಟೈಮ್ ಸ್ಪೆಂಡ್ ಮಾಡ್ಬೇಕು. ಇವ್ರಿಗೂ ಕೂಡ ನನ್ನ ಒಂದು ಜೀವನದಲ್ಲಿ ಅರ್ಧ ಭಾಗ ಆಗಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ನಾನು ಒಂದು ಈಕ್ವಲ್ ಆದಂತ ಟೈಮ್ ಕೊಡ್ಬೇಕು ಅಂತ ಹೇಳಿ ಒಂದ್ ವ್ಯಕ್ತಿ ಮೆಚೂರ್ ಆಗಿ ತುಂಬಾ ಯೋಚನೆ ಮಾಡ್ತಿದ್ದಾರೆ. ಬಟ್ ನಿಮ್ಮ ಜೊತೆಗೆ ಮೀಟ್ ಮಾಡ್ಬೇಕು, ಮಾತಾಡ್ಬೇಕು ಅಂತ ಅಂದಾಗಲ್ಲ ಅವರು ಬೇರೆ ಕಡೆ ಡೈವರ್ಟ್ ಆಗ್ತಿದ್ದಾರೆ. ಯಾಕಂತಂದ್ರೆ ಅವ್ರ ಲೈಫಲ್ಲಿ ಅಷ್ಟು ಮಟ್ಟಿಗೆ ಕೆಲಸದ ವಿಚಾರದಲ್ಲಿ ತುಂಬಾನೇ ತೊಂದರೆಗಳಾಗಿದೆ. ಮೇ ಬಿ ಅವ್ರ ಕೆಲಸ ಮಾಡಿಲ್ಲ ಅಂತಂದ್ರೆ ಅವ್ರ ಮನೆಯಲ್ಲಿ ಯಾರು ಕೂಡ ಕೆಲಸ ಮಾಡುವಂತವ್ರು ಇಲ್ಲ. ಸೊ ಇವತ್ತು ನೀನ್ ಮಲ್ಕೋ, ನೀ ಇವತ್ತು ಕುತ್ಕೋ, ರೆಸ್ಟ್ ತಗೋ, ನಾವ್ ಹೆಲ್ಪ್ ಮಾಡ್ತೀವಿ ಅಂತ ಹೇಳೋರು ಯಾರು ಇಲ್ಲ. ಯಾಕಂತಂದ್ರೆ ಇವರೇ ಅವರ ಫ್ಯಾಮಿಲಿನ ನೋಡ್ಕೋಬೇಕು, ರೆಸ್ಪಾನ್ಸಿಬಿಲಿಟೀಸ್ ನ ಇವರು ಚಿಕ್ಕ ಏಜ್ ಇಂದಾನೆ ತಗೊಂಡಿದ್ದಾರೆ. ಸೊ ಇವ್ರಿಗೆ ಸಿಬ್ಲಿಂಗ್ಸ್ ಇದ್ರು ಕೂಡ ಇವರೇ ಅವರ ಒಂದು ಎಲ್ಲ ಒಂದು ರೆಸ್ಪಾನ್ಸಿಬಿಲಿಟೀಸ್ ನ ತಗೊಂಡು ಅವ್ರ ಫ್ಯಾಮಿಲಿಗೆ ಎಲ್ಲಾನು ಮಾಡ್ತಿರೋದೇ ಇವರು. ಸೊ ಹೀಗಿರುವಾಗ ಅವ್ರಿಗೆ ಡೆಫಿನೆಟ್ಲಿ ತುಂಬಾನೇ ಬರ್ಡನ್ ಆಗ್ತಾ ಇದೆ. ಸೊ ಒಬ್ಬ ವ್ಯಕ್ತಿ ಮೇಲೆ ಇಷ್ಟು ಜನ ಡಿಪೆಂಡ್ ಆಗಿದ್ದಾರೆ ಅನ್ನೋದನ್ನ ನೋಡುವಾಗ ಡೆಫಿನೆಟ್ಲಿ ಅವ್ರಿಗೋಸ್ಕರನು ಬಾಳ್ಬೇಕು ಜೀವನದಲ್ಲಿ ಅನ್ನೋದು ಅವರು ತುಂಬಾನೇ ಯೋಚನೆ ಮಾಡ್ತಿದ್ದಾರೆ. ಬಟ್ ಸ್ಟಿಲ್ ನಿಮ್ಗೆ ಅಂತ ಈ ಒಂದು ವ್ಯಕ್ತಿ ಏನು ಕೂಡ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ತುಂಬಾನೇ ಬೇಜಾರಲ್ಲಿದೆ. ಸೊ ಇದನ್ನೆಲ್ಲಾನು ಬ್ಯಾಲೆನ್ಸ್ ಹೇಗ್ ಮಾಡೋದು? ಕೆಲವೊಂದ್ಸತಿ ತುಂಬಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ, ಯಾಕಂತಂದ್ರೆ ಡೆವಿಲ್ ಕಾರ್ಡ್ ಇರೋದ್ರಿಂದ ಕೆಲವೊಂದ್ಸತಿ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ. ಸೊ ನಾನು ಇದೇ ರೀತಿ ನನ್ನ ಒಂದು ಕೆಲಸದಲ್ಲೇ ನಾನು ಮುಳುಗೋಗ್ತಾ ಇದ್ರೆ ಒಂದು ಸಂಬಂಧ ಉಳಿಯತ್ತಾ ಉಳಿಯಲ್ಲ, ಸಪರೇಟ್ ಆಗ್ಬಿಡುತ್ತೆ, ನನ್ನ ವ್ಯಕ್ತಿನೂ ಕೂಡ ಎಷ್ಟು ಅಂತ ನನ್ಗೆ ಸಹಕರಿಸ್ತಾರೆ, ಅವ್ರಿಗೂ ಕೂಡ ಬೇಜಾರಾಗಿ ಅವರು ನನ್ನ ದೂರ ಆಗ್ಬಿಡ್ತಾರೆ. ಕೆಲವೊಂದ್ಸತಿ ಇಷ್ಟೆಲ್ಲ ಓವರ್ ಥಿಂಕ್ ಮಾಡ್ತಾರೆ. ಸೊ ಅಂದ್ರೆ ಅವರು ವಾಂಟೆಡ್ ಆಗಿ ಯಾವ್ದು ಮಾಡ್ತಾ ಇಲ್ಲ, ಬಟ್ ನೀವು ಅದನ್ನ ಅರ್ಥ ಮಾಡ್ಕೊಳ್ತೀರ. ಪ್ರತಿ ಸತಿನೂ ಅರ್ಥ ಮಾಡ್ಕೊ ಅಂತ ನಿಮ್ಗೆ ಹೇಳಿ ಹೇಳಿ ಅವರಿಗೆ ತುಂಬಾ ಬೇಜಾರಾಗ್ತಾ ಇದೆ. ಪಾಪ ನೀವೇನು ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ ಅವ್ರ ಕಡೆಯಿಂದ. So you feel very much like you know ಒಂದು ಕಡೆ ನೀವು ಅವ್ರ ಜೊತೆಗಿದ್ದೀರಾ ಅನ್ನೋ ಖುಷಿ ನಿಮಗಿದೆ, ಬಟ್ ಸ್ಟಿಲ್ ಆ ಒಂದ್ ವ್ಯಕ್ತಿ ನಂಗೆ ರೆಸ್ಪಾನ್ಸ್ ಮಾಡಲ್ಲ ಅಂತ ಬಂದಾಗ ಡೆಫಿನೆಟ್ಲಿ ನಿಮಗೆ ಬೇಜಾರಾಗತ್ತೆ, ಹರ್ಟ್ ಆಗುತ್ತೆ. ಬಟ್ ಅವ್ರ ಪರಿಸ್ಥಿತಿನೂ ನೀವು ಅರ್ಥ ಮಾಡ್ಕೊಂಡು ಹೋಗ್ತಾ ಇದ್ರ that is great. ಅದೆಲ್ಲ ಅವ್ರಿಗೆ ಅನಿಸುತ್ತೆ. ಸೊ ಯಾರು ಕೂಡ ನನ್ನ ಇಷ್ಟು ಅರ್ಥ ಮಾಡ್ಕೊಳಕ್ ಸಾಧ್ಯ ಇಲ್ಲ, ಇವ್ರ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ. ಸೊ ಇಂಥ ಇಂಥ ಒಂದು ಒಳ್ಳೆ ವ್ಯಕ್ತಿ ಯಾರಿಗೂ ಕೂಡ ಸಿಗೋದಿಲ್ಲ. ನನಗ್ ಸಿಕ್ಕಿದ್ದಾರೆ ಅಂದ್ರೆ ಅದನ್ನ ಉಳಿಸ್ಕೊಂಡು ಹೋಗ್ಬೇಕು. ಸೊ ಈ ನನಗೋಸ್ಕರ ಇವ್ರು ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ದಾರೆ, ಎಷ್ಟು ನನಗೋಸ್ಕರ ಜೀವನದಲ್ಲಿ ಬದುಕ್ತಾ ಇದ್ದಾರೆ, ಸೊ ನನಗೋಸ್ಕರನೇ ಇವರ ಜೀವನ ಡೆಡಿಕೇಟ್ ಮಾಡಿದ್ದಾರೆ. ಸೊ ನನ್ ನನಗೋಸ್ಕರ ಎಲ್ಲಾನು ಮಾಡುವಾಗ ನಾನು ಏನು ಮಾಡ್ತಾ ಇಲ್ಲ ಅನ್ನೋ ಒಂದು ಕೊರಗು ತುಂಬಾನೇ ಇವ್ರಿಗೆ ಕಾಡ್ತಾ ಇದೆ. ಸೊ ಮುಂದೆ ಬರುವಂತಹ ದಿನಗಳಲ್ಲಿ ಡೆಫಿನೆಟ್ಲಿ ಇವ್ರಿಗೆ ನಿಮ್ಗೆ ಅಂತ ಟೈಮ್ ಮಾಡ್ಕೊಂಡು definitely this person is coming back to you to meet you ಅಂತ ಹೇಳ್ತೀನಿ. ಸೊ ನಿಮ್ಗೆ ನಿಮ್ಮ ಇಷ್ಟ ಬಂದಂತ ಜಾಗಕ್ಕೆ ಕರ್ಕೊಂಡು ಹೋಗಿ ಒಂದು ಫ್ಯಾನ್ಸಿ ರೆಸ್ಟೋರೆಂಟ್ ಅಲ್ಲಿ ಡಿನ್ನರ್ ಮಾಡೋದಾಗಿರ್ಬೋದು, ಸಮಥಿಂಗ್ ನಿಮ್ಗೆ ಏನ್ ಇಷ್ಟ ಬರುತ್ತೆ ಅದನ್ನ ಮುಂದೆ ಬರುವಂತ ದಿನಗಳಲ್ಲಿ ಅದನ್ನ ಆದಷ್ಟು ಮಾಡೋದಕ್ಕೆ ಟ್ರೈ ಮಾಡ್ಬೇಕು ಅನ್ನೋ ಒಂದು ಮೈಂಡ್ ಸೆಟ್ ಇವರಿಗೆ ಬಂದಿದೆ. ಯಾಕಂತಂದ್ರೆ ಅವ್ರಿಗೋಸ್ಕರ ತುಂಬಾ ಜನಗಳನ್ನ ಎದುರಾಕೊಂಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡಿದೀರಾ. ಸೊ ಎಷ್ಟು ಮಟ್ಟಿಗೆ ಈ ಒಂದು ವ್ಯಕ್ತಿಗೋಸ್ಕರ ನೀವು ಪ್ರೀತಿನಲ್ಲಿ ಇದ್ದೀರಾ ಅಂತ ಅಂದ್ರೆ that cannot be imagine. And ಯಾರು ಕೂಡ ಇಂಥ ತ್ಯಾಗನ ಮಾಡಲ್ಲ ಈ ಒಂದು ಟೆಕ್ನಾಲಜಿಯ ಜೀವನದಲ್ಲಿ. ಬಟ್ ನೀವ್ ಮಾಡ್ತಾ ಇದ್ದೀರಾ ಅಂದ್ರೆ ಅವ್ರಿಗೆ ತುಂಬಾ ಖುಷಿ ಆಗತ್ತೆ. Like you know they feel very proud. ಯಾಕಂತಂದ್ರೆ ನಿಮ್ಗೂ ಎಷ್ಟು ಕಷ್ಟ ಇದೆ, ಆ ಕಷ್ಟಗಳನ್ನ ಲೆಕ್ಕಿಸದೆ ಈ ಒಂದು ವ್ಯಕ್ತಿ ಏನಾದ್ರೂ ಹೆಲ್ಪ್ ನ ಕೇಳಿದ್ರೆ definitely you make that help, which is very much like you know ತುಂಬಾ ಖುಷಿ ಆಗುತ್ತೆ. ಯಾಕಂತಂದ್ರೆ ನನ್ನ ಜೀವನದಲ್ಲಿ ಕಷ್ಟ ಇದೆ, ನನ್ನ ಕಷ್ಟ ಲೆಕ್ಕಿಸದೆ ಈ ಒಂದು ವ್ಯಕ್ತಿಗೆ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ ಅಂತ ಅಂದ್ರೆ ಅವ್ರಿಗೆ ಅವ್ರ ಮೇಲೆ ನಿಮ್ಗೆ ಎಷ್ಟು ಪ್ರೀತಿ ಇದೆ ಅದು ಇಲ್ಲಿ ತೋರಿಸ್ತಾ ಇದೆ. ಸೊ ಇದನ್ನೆಲ್ಲ ನೋಡಿದಾಗ ಅವ್ರಿಗೂ ಅನ್ಸುತ್ತೆ, ಲೈಕ್ you know ನನ್ನ ಅವರ ಲೈಫಲ್ಲಿ ಎಷ್ಟು ಕಷ್ಟ ಇದ್ರು ಅದನ್ನ ಲೆಕ್ಕಿಸದೆ ನನಗೆ ಹೆಲ್ಪ್ ಮಾಡ್ತಿದ್ದಾರೆ, ನನಗೋಸ್ಕರ ಇವರು ಜೀವನನ ಮುಡಿಪಾಗಿಟ್ಟಿದ್ದಾರೆ ಅಂತ ಅಂದ್ರೆ ಇಂಥ ಒಂದು ಒಳ್ಳೆ ವ್ಯಕ್ತಿ ಯಾರಿಗೂ ಕೂಡ ಸಿಗೋದಿಲ್ಲ. ತುಂಬಾ ರೇರ್ ವ್ಯಕ್ತಿಗಳಿಗೆ ಇಂಥ ಒಂದು ವ್ಯಕ್ತಿ ಸಿಗೋಕೆ ಸಾಧ್ಯ ಆಗತ್ತೆ ಅನ್ನೋದನ್ನ ಯೋಚನೆ ಮಾಡ್ತಾರೆ. And this person is Definitely missing you so badly ಅಂತ ಬರ್ತಾ ಇದೆ ತ್ರೀ ಆಫ್ ವ್ಯಾಂಡ್ಸ್ ಇರೋದ್ರಿಂದ. ಸೊ ವಾಂಡ್ ಕಾರ್ಡ್ ಇರೋದ್ರಿಂದ ಈ ಒಂದು ವ್ಯಕ್ತಿ is missing you. ನಿಮ್ ಜೊತೆಗೆ ಮಾತಾಡೋದಾಗಿರ್ಬೋದು, ನಿಮ್ಮನ್ನ ನೋಡೋದಾಗಿರ್ಬೋದು, ನಿಮ್ಮನ್ನ ನೋಡಿ ಆಲ್ಮೋಸ್ಟ್ ಮಂತ್ಸ್ ಆಗ್ತಾ ಬರ್ತಾ ಇದೆ, ಟೂ ತ್ರೀ ಮಂತ್ಸ್ ಆಗ್ತಾ ಬರ್ತಾ ಇದೆ. ಸೊ ಅವ್ರಿಗೆ ಆಸೆ ಇದೆ ನಿಮ್ಮನ್ನ ಮೀಟ್ ಮಾಡ್ಬೇಕು ಅಂತ. ಬಟ್ ಸದ್ಯದ ಪರಿಸ್ಥಿತಿನಲ್ಲಿ ತುಂಬಾನೇ ಸ್ಟ್ರಗಲ್ ಅಲ್ಲಿ ಇದ್ದಾರೆ. ಅಂದ್ರೆ ನೀವು ಕೇಳ್ಬೋದು, ಲೈಕ್ ಏನು ಎಷ್ಟು ಬ್ಯುಸಿ, ಲೈಕ್ ಏನೋ ಅಷ್ಟು ಮಟ್ಟಿಗೆ ಬ್ಯುಸಿ ಇದಾರಾ ಅಂತ. ಅಫ್ಕೋರ್ಸ್ ಎಸ್, ಇವ್ರು ಇವನ್ ವೀಕೆಂಡ್ಸು ಕೂಡ ವರ್ಕ್ ಮಾಡ್ತಾ ಇರ್ಬೋದು ವರ್ಕ್ ಫ್ರಮ್ ಹೋಮ್ ಅಂತ. So this is what I am getting energy. But eight of cups ಇದೆ. ಸೊ ಇವರ ಒಂದು ನಡವಳಿಕೆ ನೋಡಿ ಮೇ ಬಿ ನಿಮ್ಗೆ ಕೆಲವೊಂದ್ಸತಿ ಅನ್ಸ್ಬೋದು ಇವ್ರೆಲ್ಲದ್ರಿಂದ ದೂರ ಹೋಗ್ತಾ ಇದಾರ ಅಂತ. ಬಟ್ ಇವ್ರಿಗೂ ಅದು ಫೀಲ್ ಆಗ್ತಾ ಇದೆ, ಸೊ ನಾನು ಎಲ್ಲಾನು ಬಿಟ್ಟು ಆಧ್ಯಾತ್ಮ ಕಡೆ ಹೋಗ್ಬಿಡಲ್ಲ ಅಂತ. ಬಟ್ ಲೈಕ್ ಏನೋ ಅವ್ರಿಗೆ ನೀವು ತುಂಬಾನೇ ಡಿಪೆಂಡ್ ಆಗಿದ್ದೀರಾ ಈ ಒಂದು ವ್ಯಕ್ತಿ ಮೇಲೆ, ಅದು ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಸೊ ನನಗೋಸ್ಕರ ಇವತ್ತು ಬಂದ್ಬಿಡು, ನನ್ಗೋಸ್ಕರ ಅಂತ ಅಂದ್ರೂ ಕೂಡ ಅವರು ಒಂದು ಮಾತು ಹೇಳ್ದೆ ಬಂದ್ಬಿಡೋ ಅಂತ ವ್ಯಕ್ತಿ ಇವ್ರಾಗಿದ್ದಾರೆ. ಸೊ ಯಾರಿಗ ಈ ತರ ಒಂದು ಪ್ರೀತಿ ಭಾಗ್ಯ ಸಿಗತ್ತೆ? ಸೊ ಯಾರು ಇವತ್ತು ಅವರ ಒಂದು ಸ್ವಾರ್ಥಗಳನ್ನ ನೋಡ್ಕೊಂಡು ಹೋಗ್ತಾ ಇರುವಂತ ಪ್ರಪಂಚದಲ್ಲಿ ಇವತ್ತು ನನಗೋಸ್ಕರ ಒಂದು ಜೀವ ಇದೆ, ಅವರು ಯಾವ್ದೇ ಆಗಿರ್ಲಿ ಏನೇ ಆಗ್ಲಿ ನನ್ನ ವ್ಯಕ್ತಿ ಅನ್ಕೊಂಡಿದ್ದಾರೆ, ಇಂಥವ್ರು ಯಾರು ಸಿಗೋದಿಲ್ಲ. This person cannot be made. ಈ ತರ ಯಾರು ಸಿಗೋದಿಲ್ಲ ಅನ್ನೋದು ಅವ್ರಿಗೆ ತುಂಬಾನೇ ತಲೆನಲ್ಲಿ ಇದೆ. ಬಟ್ ತುಂಬಾ ಜನ ಅವರ ಸುತ್ತಮುತ್ತ ಹೇಳಿರ್ಬೋದು, ಇಂಥ ವ್ಯಕ್ತಿನ ನೀನ್ ಕಳ್ಕೊಂಬೇಡ, ಉಳಿಸ್ಕೊಳಕ್ಕೆ ಟ್ರೈ ಮಾಡು, ಸೊ ಇವ್ರನ್ನ ನಿನ್ಗೋಸ್ಕರ ಏನೆಲ್ಲ ಕಷ್ಟಪಟ್ಟಿದ್ದಾರೆ, ಸ್ಟ್ರಗಲ್ ಮಾಡಿದ್ದಾರೆ, ಅದನ್ನೆಲ್ಲ ನೀನ್ ಒಂದ್ಸತಿ ನೆನ್ಪ್ ಮಾಡ್ಕೋ ಅದೆಲ್ಲ ತುಂಬಾನೇ ಅವ್ರಿಗೆ ತುಂಬಾ ತುಂಬಾ ಅವ್ರಿಗೆ ಅನ್ಸುತ್ತೆ. ಬಟ್ ಒಂದೇನ್ ಹೇಳ್ಬೇಕು ಅಂದ್ರೆ ಕೆಲವೊಂದ್ಸತಿ ಹ್ಯಾಂಗ್ಡ್ ಮ್ಯಾನ್ ಅವ್ರಿಗೆ ಗೊತ್ತೇ ಆಗಲ್ಲ ಯಾವ ರೀತಿನಲ್ಲಿ ನಾನು ಇರ್ಬೇಕು ನಿಮ್ಮ ಜೊತೆಗೆ ಅಂತ. So this person is very much moody and ತುಂಬಾ ಬೇಗ ಅವ್ರಿಗೆ ಕೋಪ ಬಂದ್ಬಿಡುತ್ತೆ, ತುಂಬಾ ಬೇಗ ಅಪ್ಸೆಟ್ ಆಗ್ಬಿಡ್ತಾರೆ, ತುಂಬಾ ಬೇಗ ಅವರ ಒಂದು ಅವರ ಸೆಕೆಂಡ್ ಸೆಕೆಂಡ್ಗೆ ಅವ್ರ ಮೂಡ್ ಎಕ್ಸ್ಚೇಂಜ್ ಆಗ್ತಾನೆ ಇರುತ್ತೆ. ಅಂತ ಒಂದು ಬಿಹೇವಿಯರ್ ಪರ್ಸನ್ ನ ಅರ್ಥ ಮಾಡ್ಕೋತಾ ಇದ್ರ ಅಂದ್ರೆ which is great ಅನ್ನೋದು ಅವರ ಒಂದು ಯೋಚನೆ. ಅಂದ್ರೆ ಯಾರನ್ನೂ ಕೂಡ ಊಹೆ ಮಾಡಕ್ ಆಗಲ್ಲ ಇವರ ಮೂಡ್ ಹೆಂಗಿರುತ್ತೆ ಒಂದೊಂದು ಕ್ಷಣ ಅಂತ. ಸೊ ಅವ್ರಿಗೆ ಅವರ ಪೇರೆಂಟ್ಸ್ಗೆ ಅವ್ರಿಗೆ ಅರ್ಥ ಆಗಲ್ಲ ಇವ್ರು ಯಾವ ರೀತಿನಲ್ಲಿ ಇರ್ತಾರೆ ಅಂತ. ಬಟ್ ನೀವು ಅವ್ರನ್ನ ಅರ್ಥ ಮಾಡ್ಕೊಂಡಿದ್ರೆ ಯಾವ ಟೈಮಲ್ಲಿ ಕೋಪದಲ್ಲಿ ಇರ್ತಾರೆ, ಬೇಜಾರಲ್ಲಿ ಇರ್ತಾರೆ, ಅವ್ರನ್ನ ಯಾವ ತರ ನಿಮ್ ಸಮಾಧಾನ ಮಾಡೋದು, ಯಾವ ತರ ಅವರು ಕೋಪದಲ್ಲಿ ಇದ್ದಾಗ ಮಾತಾಡೋದು ಎಲ್ಲ ನಿಮ್ಗೆ ಗೊತ್ತಿರುತ್ತೆ. ಸೊ ಇದನ್ನೆಲ್ಲ ನೋಡಿದಾಗ ಆ ಒಂದು ವ್ಯಕ್ತಿಗೆ ಅನ್ಸುತ್ತೆ ಈ ತರ ಅಂಡರ್ಸ್ಟ್ಯಾಂಡಿಂಗ್ ಪಾರ್ಟ್ನರ್ ಎಲ್ಲೂ ಕೂಡ ಯಾರಿಗೂ ಸಿಗಲ್ಲ. ಸೊ ತುಂಬಾ ರೇರ್ ಆಗಿ ಸಿಗ್ತಾರೆ. ಒಂದು ರೇರೆಸ್ಟ್ ಅಂಡ್ ಯುನಿಕ್ ಪಾರ್ಟ್ನರ್ ನನ್ನ ಜೀವನದಲ್ಲಿ ಇದ್ದಾರೆ ಅಂತ ಅಂದ್ರೆ ಆ ಒಂದು ಪ್ರೀತಿಗೆ ನಾನು ಬೆಲೆ ಕೊಡ್ಬೇಕು. ಅಂಡ್ ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ನಾವಿಬ್ರ ಮಧ್ಯೆ ಎಷ್ಟು ಪ್ರೀತಿ ಇದೆ, ಅಂಡರ್ಸ್ಟ್ಯಾಂಡಿಂಗ್ ಇದೆ, ಅಂಡ್ ಎಷ್ಟು ಮಟ್ಟಿಗೆ ನಾವಿಬ್ರು ಒಬ್ರಿಗೊಬ್ರು ಇಷ್ಟಪಡ್ತೀವಿ. ಸೊ ಯಾರೇ ಬಂದು ಇವತ್ತು ನಿಮ್ ಪಾರ್ಟ್ನರ್ ಸರಿಗಿಲ್ಲ ಅಂತ ಹೇಳಿದ್ರು ನಿಮ್ಮ ಪಾರ್ಟ್ನರ್ ನಂಬಲ್ಲ. ಯಾಕಂತಂದ್ರೆ ಅವ್ರಿಗೋಸ್ಕರ ನೀವೇನ್ ಮಾಡಿದಿರೋದು ಅವ್ರಿಗೆ ಮಾತ್ರ ಗೊತ್ತಿದೆ. ಸೊ ಇಷ್ಟು ಮಟ್ಟಿಗೆ ಒಂದು ಡೀಪ್ ಆದಂತ ಪ್ರೀತಿ ಇರುತ್ತಾ ಅನ್ನೋದೇ ಒಂದು ಕ್ವಶನ್ ಮಾರ್ಕ್. ಬಟ್ ಡೆಫಿನೆಟ್ಲಿ ನಿಮ್ಮಿಬ್ರ ಮಧ್ಯ ಅಂತೂ ತುಂಬಾ ತುಂಬಾ ಪ್ರೀತಿ ಇದೆ. ಆ ಪ್ರೀತಿ ಯಾರ ಕಣ್ಣು ಬೀಳ್ದೆ ಅಂತ ನಾನು Pray ಮಾಡ್ತೀನಿ. And this person is is your definitely ಒಂದು ಟ್ವಿನ್ ಫ್ಲೇಮ್ ಕನೆಕ್ಷನ್ ಅಲ್ಲಿ ಇದ್ದೀರಾ. ಸೊ ಒಂದು ಎನರ್ಜಿ ಕಾಣಿಸ್ತಾ ಇದೆ that you are you are made for each other and definitely ಇವರು ನಿಮ್ಮ ಟ್ವಿನ್ ಫ್ಲೇಮ್ ಆಗಿದ್ದಾರೆ. ಸೊ ಯಾಕೆಂತಂದ್ರೆ ಈ ತರ ಒಂದು ಅಂಡರ್ಸ್ಟ್ಯಾಂಡಿಂಗ್, ಈ ತರದ ಒಂದು ಸ್ಯಾಕ್ರಿಫೈಸ್ ಅಂಡ್ ಎನರ್ಜಿ ಇದೆ ಅಂತಂದ್ರೆ this person should be your twin flame. So definitely this person is your twin flame connection, twin flame journey ಅಲ್ಲಿ ನೀವಿದ್ದೀರಾ. ಸೊ ತುಂಬಾ ಕಷ್ಟವಾಗಿರ್ಬೋದು, ಅಪ್ಸ್ ಅಂಡ್ ಡೌನ್ಸ್ ತುಂಬಾ ಇರ್ಬೋದು, ತುಂಬಾ ಟೆಸ್ಟಿಂಗ್ ಪೀರಿಯಡ್ ನಡೀತಾನೆ ಇರುತ್ತೆ. ಬಟ್ ಒಂದು ಸೋಲ್ಸ್ ಕನೆಕ್ಟ್ ಆಗೋದೇ ಹೀಗೆ. So definitely you are made for each other and this person deserves you and you deserve this person ಅಂತ ಹೇಳ್ತಾ, so God bless you and take care. And ನಿಮ್ಮ ಪಾರ್ಟ್ನರ್ ಯಾವತ್ತಿಗೂ ನಿಮ್ಮ ವ್ಯಕ್ತಿಯಾಗೇ ಇರ್ತಾರೆ, ಯಾರು ಕೂಡ ನಿಮ್ಮ ಪ್ರೀತಿನ ದೂರ ಮಾಡೋದಿಕ್ಕಾಗಲ್ಲ, ಯೋಚನೆ ಮಾಡ್ಬೇಡಿ ಅಂತ ಹೇಳ್ತಾ ಆಲ್ the very best.